ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ರಾವಣ ಸಂಹಿತೆಯಲ್ಲಿ ಬರುವಂಥ ಮಂತ್ರ ಶಿವನಾಗ ತಂತ್ರ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಶಿವನ ಸಂಪೂರ್ಣ ಅನುಗ್ರಹ ನಿಮಗೆ ಸಿಕ್ಕಿ ಜೀವನದಲ್ಲಿ ನೀವು ಜೀರೋ ಇದ್ದರೆ ನಿಮ್ಮನ್ನು ಹೀರೋ ಮಾಡುವಂಥ ಒಂದು ಅದ್ಭುತ ಒಂದು ತಂತ್ರ ಶಿವನಾಗ ತಂತ್ರ. ಈ ತಂತ್ರವನ್ನು ನೀವು ಒಂದು ಶಿವನ ಒಂದು ಲಿಂಗ ವಿಗ್ರಹ ಇಟ್ಕೊಂಡು ಅದ್ರ ಮೇಲೆ ಹಾವಿರಬೇಕು, ನಾಗ ಇರಬೇಕು, ಆ ಥರದ್ದೊಂದು ವಿಗ್ರಹವನ್ನು ಇಟ್ಕೊಂಡು ಮಾಡುವಂತಹ ಸಿದ್ಧಿ ಸಾಧನೆ ಇದು. ಇದನ್ನು ನೀವು ಜೀವನ ಪೂರ್ತಿ ಮಾಡ್ಕೊಳ್ತಾ ಹೋಗೋದು. ಶಿವನಾಗ ತಂತ್ರ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ರಾವಣ ಸಂಹಿತೆಯಲ್ಲಿ ಬರೆದಿರ್ತಕ್ಕಂಥ ತಂತ್ರ ಇನ್ನೂ ಹಲವಾರು ಬುಕ್ಕುಗಳಲ್ಲಿ ಬರೆದಿದ್ದಾರೆ. ಅಂತಹ ಒಂದು ತಂತ್ರದ ಬಗ್ಗೆ ನಿಮಗೆ ಇವತ್ತು ನಾನು ಹೇಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ಬಿಳಿ ಸಾಸಿವೆ, ಪಚ್ಚಕರ್ಪೂರ, ಯಾಲಕ್ಕಿ, ಕುಂಕುಮ ಕೇಸರಿ, ಅರಿಶಿನ, ಕುಂಕುಮ ಇದನ್ನೆಲ್ಲ ಒಟ್ಟಿಗೆ ಪುಡಿ ಮಾಡಿ ಆ ಒಂದು ನೆಲದ ಮೇಲೆ ಹಾಕಿ ಅದರ ಮೇಲೆ ಶಿವಲಿಂಗವನ್ನು ಇಟ್ಟು ಶಿವಲಿಂಗಕ್ಕೆ ಒಂದು ಸ್ವಲ್ಪ ಅಭಿಷೇಕ ಚೆನ್ನಾಗಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರೆಡಿ ಮಾಡಿಬಿಟ್ಟು ಅದರ ಮೇಲೆ ಇಟ್ಟು ಆ ಶಿವನಿಗೆ ನಮಸ್ಕಾರವನ್ನು ಮಾಡಿ ಕೈಯಲ್ಲಿ ಕೆಂಪು ಅಕ್ಷತೆಯನ್ನು ಇಟ್ಕೊಂಡು ಶಿವನಾಗ ಒಂದು ಮಂತ್ರವನ್ನು ಸಾವಿರದ ಎಂಟು ದಿನಕ್ಕೆ ಸ್ಟಾರ್ಟ್ ಮಾಡಿಕೊಂಡು ಆ ಶಿವನಾಗ ಒಂದು ಮಂತ್ರವನ್ನು ಹೇಳ್ತಾ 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 ಆ ಶಿವನ ಲಿಂಗದ ಮೇಲೆ ನೀವು ಇಟ್ಕೊಂಡಿರ್ತಕ್ಕಂಥ ಕೈಯಲ್ಲಿ ಇಟ್ಕೊಂಡಿರೋದು ಸಾವಿರದ ಎಂಟು ಆದಮೇಲೆ ಹಾಕುವಂಥದ್ದು. ಅದೇ ಥರ ನಿಮ್ಮ ಜೀವನ ಪೂರ್ತಿ ನೀವು ಇದನ್ನು ಮಾಡ್ತಾ ಬಂದರೆ ಜೀವನದಲ್ಲಿ ನಿಮಗೆ ಎದುರಾಳಿಗಳಿರಲ್ಲ, ಒಂದು ಶತ್ರುಗಳ ಕಾಟ ಇರೋದಿಲ್ಲ, ಅದೃಷ್ಟ ಅನ್ನುವಂಥದ್ದು ಹುಡುಕ್ ಹುಡ್ಕೊಂಡು ಬರುತ್ತೆ. ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ನೀವು ಸಂಪೂರ್ಣವಾಗಿರ್ತಕ್ಕಂಥ ಜಯವನ್ನು ಪಡಿತೀರಾ. ನಿಮ್ಮ ಒಂದು ಯಾವುದೇ ಒಂದು ಸಮಸ್ಯೆಗಳಿರಲಿ ಅದೆಲ್ಲ ಕ್ಲಿಯರ್ ಮಾಡುವಂಥ ಅದ್ಭುತವಾದ ತಂತ್ರ ಇದು. ಈ ಶಿವನಾಗ ತಂತ್ರ ಎಷ್ಟು ಚೆನ್ನಾಗಿ ಇದು ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ ಒಂಥರ ಮಾಯೆ ರೂಪದಲ್ಲಿ ಕೆಲಸ ಮಾಡುತ್ತೆ. ಈ ನಾವು ಅಗರಬತ್ತಿಯನ್ನು ಹಚ್ಚಿದ್ರೆ ಅದರ ಏನು ಹೊಗೆ ಹೋಗುತ್ತಲ್ಲ, ನಮ್ಮ ನಮಗದು ಹೋಗ್ಬೇಕಾದ್ರೆ ಮಾತ್ರ ಕಣ್ಣು ಕಾಣಿಸುತ್ತೆ, ಆಮೇಲೆ ಅದು ಏನಾಗುತ್ತೆ ಅಂತ ಗೊತ್ತಿಲ್ಲ, ಆ ಒಂದು ಗಾಳಿಯಲ್ಲಿ ಅದು ಸೇರ್ಕೊಂಡ್ಬಿಡುತ್ತೆ. ಅದೇ ಥರ ಈ ಶಿವನಾಗ ಮಂತ್ರನೂ ಹಾಗೇನೆ. ಅಲ್ಲಿ ಶಿವನ ಶಿವನಾಗಕ್ಕೆ ನಾವು ಪೂಜೆ ಮಾಡಬೇಕಾದ್ರೆ ಅಷ್ಟೇ ಅದು, ಆದ ನಂತರ ನಿಮ್ಗೆ ಆ ಎನರ್ಜಿ ಕ್ರಿಯೇಟ್ ಆಗಿ ಅಲ್ಲಿಂದನೇ ನಿಮಗೆ ಒಂದು ಒಳ್ಳೆಯ ಒಂದು ಅನುಕೂಲಗಳು ಶುರು ಆಗ್ಬಿಡುತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ತಂತ್ರ ಶಿವನಾಗ ಒಂದು ಮಂತ್ರಕ್ಕಿದೆ. ಈ ಶಿವನಾಗ ಮಂತ್ರವನ್ನು ಹಲವಾರು ಜನ ಋಷಿಮುನಿಗಳು ಮಾಡಿದ್ದಾರೆ, ರಾವಣನೇ ಮಾಡಿದ್ದಾನೆ, ಮಹಾಮಹಾ ರಾಜರೆಲ್ಲ ಮಾಡಿದ್ದಾರೆ, ಕ್ಷತ್ರಿಯರು ಮಾಡಿದ್ದಾರೆ.
ಇಂತಹ ಒಂದು ತಂತ್ರವನ್ನು ಬಹಳ ಗುಪ್ತವಾಗಿ ಇಟ್ಟಿದ್ದಾರೆ. ಅಂತಹ ಒಂದು ಮಂತ್ರ ತಂತ್ರವನ್ನು ನಾನು ನಿಮ್ಗೆ ಕೊಡಬೇಕು ಅಂತ ಹೇಳಿ ಇವತ್ತಿನ ದಿವಸ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರೋದು. ಈ ಶಿವನಾಗ ಮಂತ್ರ ತಂತ್ರದ ಬಗ್ಗೆ ನೀವು ಇನ್ನೂ ಹೆಚ್ಚಿಗೆ ತಿಳ್ಕೊಬೇಕು ಅಂದರೆ ಬನ್ನಿ, ಸಂಪರ್ಕ ಮಾಡಿ. ಶಿವನಾಗ ಒಂದು ಪೂಜೆ, ಪುನಸ್ಕಾರ, ಆರಾಧನೆ, ಯಂತ್ರ, ತಂತ್ರ, ಮಂತ್ರವನ್ನು ಯಾವ ರೀತಿಯಲ್ಲಿ ಸುಲಭವಾಗಿ ಸರಳವಾಗಿ ಮಾಡ್ಕೊಳ್ಳೋದು, ನಿಮ್ಮ ಜೀವನವನ್ನು ಹೆಂಗೆ ಒಂದು ಅಭಿವೃದ್ಧಿ ಕಡೆಗೆ ಕರ್ಕೊಂಡು ಹೋಗೋದು ಅಂತಕ್ಕಂಥ ವಿಚಾರವನ್ನು ನಾನು ನಿಮಗೆ ಸಂಪೂರ್ಣವಾಗಿ ಹೇಳ್ಕೊಡ್ತೀನಿ. ಹೇಳ್ಕೊಟ್ಟು ಈ ಒಂದು ಮಂತ್ರ ದೀಕ್ಷೆಯನ್ನು ಕೊಡ್ತೀನಿ. ಅದನ್ನು ನೀವು ಯಾವ ರೀತಿಯಲ್ಲಿ ನೀವು ಅದನ್ನು ಮಾಡಬೇಕು, ದಕ್ಷಿಣ ದಿಕ್ಕಿನಲ್ಲಿ ನೀವು ಅದನ್ನು ಮಾಡಿದ್ರೂ ಕೂಡ ನೀವು ಯಾವ ದಿಕ್ಕಲ್ಲಿ ಕೂತ್ಕೋಬೇಕು, ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ನಾನು ಹೇಳ್ಕೊಡ್ತೀನಿ. ಕೆಲವು ವಿಡಿಯೋಗಳನ್ನ ಈ ವಿಡಿಯೋದಲ್ಲಿ ಏನು ಮಾಡ್ತೀನಿ ಅಂತ ಹೇಳಿದರೆ ಸರಳವಾಗಿ ಎಲ್ಲವನ್ನು ಹೇಳ್ಕೊಟ್ಬಿಡ್ತೀನಿ, ನೀವು ಮಾಡ್ಕೊಂಡು ಹೋಗ್ತೀರಾ. ಆದರೆ ಕೆಲವು ಮಾತ್ರ ಬಹಳ ಗುಪ್ತವಾಗಿರುತ್ತೆ ಮತ್ತು ಬಹಳ ಪವರ್ಫುಲ್ ಆಗಿರೋದ್ರಿಂದ ಅದನ್ನು ಒಂದಷ್ಟು ನಾನು ರಿವೀಲ್ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಹಲವಾರು ಒಂದು ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡಿದ್ದೀನಿ ನಾನು, ನಾವು ಹೇಳಿರೋದನ್ನೇ ರಿಪೀಟ್ ಮಾಡಿ ಅವರು ಬೇರೆ ಥರ ಮಾಡಿ ಅದನ್ನು ಎಪಿಸೋಡ್ ಮಾಡಿ ಬಿಡ್ತಾ ಇರ್ತಾರೆ, ಜನಗಳಿಗೆ ಮಿಸ್ಗೈಡ್ ಮಾಡ್ತಾ ಇರ್ತಾರೆ. ಹಾಗಾಗಿ ನಾವು ನಮ್ಮ ಒಂದು ವಿಡಿಯೋದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರವನ್ನು ಹೇಳ್ತಾ ಇರ್ತೀವಿ. ಅದನ್ನು ನೀವು ತಿಳ್ಕೋಬೇಕು. ತದನಂತರ ನೀವು ಮಾಡ್ಕೊಂಡು ಹೋಗುವಂಥದ್ದು ಅದನ್ನು ನಾವು ಸಂಪೂರ್ಣವಾಗಿ ನಾವು ನಿಮ್ಮ ಹಿಂದೆ ಇದ್ದು ಗುರು ಮಾರ್ಗದರ್ಶನದಲ್ಲಿ ಹೇಳ್ಕೊಡ್ತೀವಿ. ಇನ್ನು ಯಾರಿಗಾದರೂ ಪ್ರಶ್ನಾಶಾಸ್ತ್ರ ಅಂತಕ್ಕಂಥ ಅದ್ಭುತ ಒಂದು ಶಾಸ್ತ್ರವನ್ನು ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ, ನಿಮ್ಮ ಜೀವನವನ್ನು ಅನುಕೂಲ ಮಾಡ್ಕೋಬೇಕು ಅಂತಿದ್ರೆ ಅದಕ್ಕೂ ಕೂಡ ನಾವು ಕೆಳಗಡೆ ಡಿಸ್ಪ್ಲೇಲಿ ಕೊಡ್ತಾ ಇರ್ತಕ್ಕಂಥ ನಂಬರ್ಗೆ ಸಂಪರ್ಕ ಮಾಡಿ ಬನ್ನಿ. ನಿಮ್ಮ ಜೀವನವನ್ನು ಅಭಿವೃದ್ಧಿ ಮಾಡ್ಕೊಳ್ಳಿ. ನಮಸ್ಕಾರ.